ಹೆಂಗೆ ಈ ಕನ್ಸ್ಯೂಮರ್ ಕೋರ್ಟ್ಗಳು ವರ್ಕ್ ಮಾಡ್ತಾವಂತ ಅಂದ್ರೆ ಸರ್, ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಸರ್ ಡಿಸ್ಟಿಕ್ ಕನ್ಸ್ಯೂಮರ್ ಕಮಿಷನ್ಗಳು, ಎರಡನೇ ಸ್ಟೇಜಲ್ಲಿ ಇದ್ರ ಅಪಿಲೆಂಟ್ ಅಥಾರಿಟಿ ಬೆಂಗಳೂರು ರಾಜ್ಯ ಲೆವೆಲ್ಗಳಲ್ಲಿ ಸ್ಟೇಟ್ ಕನ್ಸ್ಯೂಮರ್ ಕಮಿಷನ್ಗಳು, ಮತ್ತೆ ನ್ಯಾಷನಲ್ ಲೆವೆಲಲ್ಲಿ ನಿಮಗೆ ನ್ಯಾಷನಲ್ ಕನ್ಸ್ಯೂಮರ್ ಕಮಿಷನ್ ಇರೋಂಥದ್ದು. ಇಲ್ಲಿ ಸರ್ ಈ district consumer commission up to 1 crore ಒಳಗಡೆ ರಿಲೀಫ್ ಇರೋಂಥ ಕಂಪ್ಲೇಂಟ್ಗಳನ್ನ ಹ್ಯಾಂಡಲ್ ಮಾಡ್ತದೆ. ಈ ಸ್ಟೇಟ್ ಕಮಿಷನ್ಗಳು 1 ಕೋಟಿಯಿಂದ 10 ಕೋಟಿ ಒಳಗಡೆ ಇರೋಂಥ ಕ್ಲೇಮ್ಸ್ಗಳನ್ನ ಹ್ಯಾಂಡಲ್ ಮಾಡ್ತದೆ. 10 ಕೋಟಿಗಿಂತ ಮೇಲ್ಪಟ್ಟಿರೋಂಥ ಯಾವುದೇ ಕ್ಲೇಮ್ಸ್ ಇದ್ರೂ ನ್ಯಾಷನಲ್ ಕಮಿಷನ್ ಹ್ಯಾಂಡಲ್ ಮಾಡ್ತದೆ. ಈ ನ್ಯಾಷನಲ್ ಕಮಿಷನ್ ಮುಗಿದ್ರೆ ಇನ್ನಿರೋಂಥದ್ದೇ ಸುಪ್ರೀಂ ಕೋರ್ಟು. ಇಲ್ಲಿ ಬೇರೆ ಯಾವುದೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳಾರು ಆಗಲಿ, ಸಿವಿಲ್ ಜಡ್ಜಸ್ ಆರು ಆಗಲಿ ಈ ಕೇಸ್ಗಳನ್ನ ಎಂಟರ್ಟೈನ್ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಸರ್ ಸಾಮಾನ್ಯ ಜನರು ಇವ್ರ ಮೇಲೆ ಕೇಸ್ ಹಾಕ್ಬೋದಾ ಪ್ರತಿಷ್ಠಿತ ಕಂಪನಿಗಳ ಮೇಲೆ ಅಂತ ಹೇಳ್ತೀರಾ. ಪ್ರತಿನಿತ್ಯ ನಾವು ಇದನ್ನೇ ನೋಡ್ತಾ ಇರೋಂಥದ್ದು. ನಮ್ಮ ಕೋರ್ಟ್ಗಳಲ್ಲೂ ಸಹ 150ರಿಂದ 200 ಕೇಸ್ಗಳು ಪ್ರತಿಷ್ಠಿತ ಕಂಪ್ನಿ ಮೇಲೆ ಇರೋದು. ಈಗ ಒಂದು ಫೋರ್ ವೀಲರ್ ತಗೊಳ್ತೀವಿ, ಏನೋ ಡಿಫೆಕ್ಟ್ ಇರ್ತದೆ, ನಾವು ಟಾಟಾ ಕಂಪ್ನಿಯವ್ರನ್ನೇ, ಟಾಟಾ ಮ್ಯಾನೇಜಿಂಗ್ ಡೈರೆಕ್ಟರ್ನೇ ಪಾರ್ಟಿ ಮಾಡ್ತೀವಿ. ಇಲ್ಲಿ ಲೋಕಲ್ ಡೀಲರ್ಗಳನ್ನ ಅಪೋನೆಂಟ್ ಪಾರ್ಟಿ ನಂಬರ್ 2, 3 ಹಿಂಗ್ ಮಾಡ್ಕೊಂಡು ಹೋಯ್ತೀವಿ. ಇನ್ನು ಮೊಬೈಲ್ ಕಂಪ್ನಿಗಳು ಸ್ಯಾಮ್ಸಂಗ್ ಆಗ್ಬೋದು, TV ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳವ್ರ ಮೇಲೆಲ್ಲ ನಾವು ಫೈಲ್ ಮಾಡೋಂಥದ್ದು ಸರ್ವೇ ಸಾಮಾನ್ಯ. All are equal before law. ಇದರಲ್ಲಿ ಪ್ರತಿಷ್ಠಿತ ಕಂಪ್ನಿ ಅಂತ ಏನು ಅವ್ರಿಗೇನು ರಿಲ್ಯಾಕ್ಸೇಷನ್ ಇರಲ್ಲ. ಸಾಮಾನ್ಯ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಯಾವುದೇ ರೀತಿ ನಿರ್ಬಂಧಗಳೇನು ಇರೋದಿಲ್ಲ ಸರ್ ಇದರಲ್ಲಿ.